ಮಹಾದ ಅದೇ ರೀತಿ ನಿತ್ಯ ಮರುಡಿ ಬೇಡಿಯಾಗಿ ಧರ್ಮದೇವತೆಗಳನ್ನು ಶ್ರೀಗಳನ್ನು ಪ್ರಾರ್ಥನೆ ಮಾಡುತ್ತಾರೆ ವಿಶೇಷವಾಗಿ ಕುಮಾರಿ ಸೌಜನ್ಯ ಹೋರಾಟ ಕಳೆದ ಹನ್ನೆರಡು ವರ್ಷಗಳಿಂದ ಕರ್ನಾಟಕ ರಾಜ್ಯದಿಂದ ಇವತ್ತು ದೇಶದ ಮೂಲ ಸ್ಥಾನಕ್ಕೆ ಬಂದು ಪ್ರಾರ್ಥನೆ ಮಾಡುವ ತನಕ ಮುಟ್ಟಿದೆ ಇವತ್ತು ಮಾಡುವಂಥ ಪ್ರಾರ್ಥನೆ ಈ ದೇಶದ ವಿಶ್ವದ ಎಲ್ಲ ಜನರಿಗೂ ಈ ಒಂದು ಆ ಮಗುವಿನ ನೋವು ಏನು ಇನ್ನಿ ಇವತ್ತು ಈ ಧರ್ಮದ ಸ್ಥಳದಲ್ಲಿ ಕೂತು ಮಾಡಿದಂಥ ಅತ್ಯಾಚಾರ ಅನಾಚಾರಗಳಿದ್ದಾವೆ ಇದೆಲ್ಲವೂ ಸರ್ವ ಸಾರ್ವತ್ರಿಕವಾಗಿ ಎಲ್ಲರ ಗಮನಕ್ಕೆ ಬಂದು ಸತ್ಯ ಧರ್ಮ ನ್ಯಾಯ ಇದರ ಉತ್ಥಾನ ಆಗಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೋ ತನ್ಮೂಲಕ ಆ ಮಗುವಿಗೆ ಜಯ ಸಿಗುವುದರೊಂದಿಗೆ ಇಡೀ ಹೆಣ್ಣು ಕುಲಕ್ಕೆ ಏನು ಇವತ್ತು ಅಪಮಾನ ಆಗಿದೆ ಗಂಡಸರಿಂದ ಇವತ್ತಿಂತಹ ಒಂದು ಅಪಮಾನಗಳು ಆಗಲಿ ಹೆಣ್ಣು ಮಕ್ಕಳಿಗಾಗಲಿ ಈ ಮಣ್ಣಲ್ಲಿ ಭಾರತಮ್ಮೆ ಮಣ್ಣಲ್ಲಿ ಬರಬಾರ್ದು ಅಂತ ಹೇಳಿ ಈ ದೇಶದ ಒಂದು ಒಳ್ಳೆಯ ಜಾಗ ಯಾಕಂತೇಳಿದರೆ ಇಡೀ ಭಾರತ ದೇಶವನ್ನು ಆಳುವಂಥ ಜಾಗ ಇತ್ತು ಇಲ್ಲಿಂದ ನಾವು ಪ್ರಾರ್ಥನೆ ಮಾಡ್ತಿದ್ದೆವು ಇನ್ನು ಮುಂದಕ್ಕಾದರೂ ಇಲ್ಲಿ ಧರ್ಮ ಸ್ಥಾಪನೆ ಆಗಲಿ ಭಾರತ ದೇಶದಲ್ಲಿ ಅಧರ್ಮ ಅಳಿಯಲಿ ಸತ್ಯ ಉಳಿಯಲಿ ಅನ್ನುವಂಥ ಒಂದು ವಾಕ್ಯದೊಂದಿಗೆ ನಾವು ಹೋರಾಟಕ್ಕೆ ಹೊರಟಿದ್ದೇವೆ ನಮ್ಮ ಹೋರಾಟ ಜಯವಾಗಲಿ ಅಂತ ಹೇಳಿ ದೇವರ ಮುಂದೆ ಪ್ರಾರ್ಥನೆ ಮಾಡ್ತೇವೆ ಅದೇ ರೀತಿ ನಮ್ಮ ಹೋರಾಟದಲ್ಲಿ ಮುಂಚೂಣಿ ನಾಯಕರಾಗಿರುವಂತಹ ಒಂದು ದೈವದ ಚಾಕ್ರಿಯನ್ನು ಮಾಡ್ತಿರುವಂಥವ ತಮ್ಮಣ್ಣ ಶೆಟ್ಟರು ಕೂಡ ಒಳ್ಳೆಯ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು ಇಡೀ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಈ ಮಣ್ಣಿನಿಂದ ಕೊಡಬೇಕು ಅಂತ ಹೇಳಿ ಅವರ ಹತ್ರ ಕೂಡ ಕಟ್ಕೊಳ್ತೀವಿ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಂಭ್ರಮ ನಿರ್ವಿಘ್ನಂಕುಮೆ ದೇವ ಸರ್ವ ಕಾರ್ಯಸು ಸರ್ವದ ಇವತ್ತು ನಾವು ಭಾರಿ ದೂರದ ಈ ಬದರಿನಾಥ್ ಕೇದಾರನಾಥ್ ಹರಿದ್ವಾರ ಏನಿದೆಯೋ ಈ ಗಂಗಾ ನದಿ ಏನಿದೆಯೋ ಈ ಗಂಗಾ ನದಿ ಬದ್ರಿನಾಥ್ ಕೇದಾರನಾಥಿಗೂ ತುಳುನಾಡಿನ ಧರ್ಮದೈವಗಳಿಗೂ ಕತ್ರಿ ಮಂಜುನಾಥನಿಗೂ ನೇರ ಸಂಬಂಧ ಇರುವಂತಹ ಒಂದು ಜಾಗ ಬಹುಶಃ ಇವತ್ತು ನಾವು ನಮ್ಮನ್ನು ಆ ಊರಿನ ಧರ್ಮದೈವಿಗಳಿಗೆ ಕಳಿಸಿದ್ದು ಮೊಟ್ಟ ಮೊದಲ ಬಾರಿಗೆ ನಾನು ತುಳುನಾಡ ಸೃಷ್ಟಿಕರ್ತನಾದ ಕರ್ತನಾದ ಬೆಮ್ಮರನ್ನು ಕದ್ರಿಯ ಮಂಜುನಾಥ ದೇವರನ್ನು ಹಾಗೂ ಏನು ಯಾವ ಘಟನೆಗಳು ಯಾವ ಜಾಗದಲ್ಲಿ ಸಂಭವಿಸಿದೆ ಅನೇಕ ಕೂಗುಗಳು ನೂರಾರು ಕೂಗುಗಳು ಮರಣಪಟ್ಟಂಥ ಕುಟುಂಬಗಳ ರೋದನಗಳು ಎಲ್ಲಿದೆ ಆ ಜಾಗದ ಧರ್ಮದೈವಗಳೇ ನಮ್ಮ ಇವತ್ತು ಪ್ರೇರೇಪಿಸಿ ದಿಲ್ ದಿಲ್ಲಿಯ ಮಟ್ಟಕ್ಕೆ ಸೃಷ್ಟಿಸಿತು ಆ ಭಾಗದ ಶಕ್ತಿಗಳಾದಂಥ ಮಂಜುನಾಥ ದೇವರು ಸ್ವಾಮಿ ಕಾಲರ್ಕಾಯಿ ಕುಮಾರಸ್ವಾಮಿ ಕನ್ಯಾಕುಮಾರಿ ಹಾಗೆ ಕೊಡಿಮರ ಚಾಮುಂಡಿ ಎಂಬ ಭಾಗದ ಸತ್ಯಗಳನ್ನು ಸ್ಮರಿಸುತ್ತಾ ನ್ಯಾಯದ ಭಿಕ್ಷೆಯನ್ನು ಬೇಡುತ್ತಾ ಬೇಡುತ್ತಾ ಇಡೀ ತುಳುನಾಡಿನಾದ್ಯಂತ ಎಲ್ಲ ದೈವಗಳ ಅಂಗನಕ್ಕೂ ನಾವು ಹೋಗಿ ನಿಂತವರು ಈ ದೈವಗಳನ್ನು ನಮಿಸಿದಾಗೆ ಇಲ್ಲಿಯ ವಿಠಲ ವಿಠಲ ದೇವರನ್ನು ಸ್ಮರಿಸುತ್ತಾ ತುಳುನಾಡಿನ ಎಲ್ಲ ಧರ್ಮದೈವಿಗಳು ದೇವರನ್ನು ಎಲ್ಲ ಧರ್ಮದೇವಿಗಳನ್ನು ಎಲ್ಲಿಂತಹ ಪ್ರತಿಭಟನೆಗಳು ರ್ಯಾಲಿಗಳು ನಡೆದಿದೋ ಎಲ್ಲೆಲ್ಲಿ ಯಾವ ಯಾವ ಜಾಗದಲ್ಲಿ ನಾವು ಹೋಗಿ ಪ್ರಾರ್ಥಿಸಿದ್ದೇವೋ ಆ ಎಲ್ಲ ಧರ್ಮದೇವಗಳು ಈ ಕ್ಷಣದಲ್ಲಿ ನಮಗೆ ಪ್ರೇರಣೆಯಾಗಿ ನಮಗೆ ದೈವಾನುಕೂಲವನ್ನು ಕೊಡಿಸಿ ಇದು ಮಾನವನಿಂದ ಆದಂಥ ಕೆಲಸಗಳಲ್ಲ ಇವತ್ತು ನಮಗೆ ಎಲ್ಲಿಯೂ ಇತರವರೆಗೆ ಆದಂಥ ಒಂದು ಪ್ರತಿಭಟನಾ ಸಭೆಗಳಾಗಲಿ ರ್ಯಾಲಿಗಳಾಗಲಿ ಎಲ್ಲಿಯೂ ಯಾವುದೇ ಒಂದು ವಿಘ್ನದಿಂದ ನಿಂತ ವಿಚಾರಗಳಿಲ್ಲ ಜಡಿಮಲೆ ಇದ್ದರೂ ಕೂಡ ವರುಣನೂ ತನ್ನ ಸಮಯವನ್ನು ಬಿಟ್ಟು ವೇದಿಕೆಯನ್ನು ವರುಣನ ಅವಕೃಪೆಗೂ ನಾವು ಒಳಗಾಗಲಿಲ್ಲ ವರುಣನೂ ನಮಗೆ ಹೊರವನ್ನು ನೀಡಿದ ಯಾವುದೇ ಒಂದು ತಾಂತ್ರಿಕ ತೊಂದರೆಯಾಗಲಿ ಬರುವಂಥ ಅತಿಥಿಗಳು ಬರದೇ ಇದ್ದದ್ದಾಗಲಿ ಅಲ್ಲ ಯಾವುದೇ ಒಂದು ರೀತಿಯಲ್ಲಿ ಒಂದು ತೊಂದರೆಯಾಗದ ರೀತಿಯಲ್ಲಿ ಇವತ್ತಿನವರೆಗೆ ಮೊನ್ನೆ ಕಟ್ಟ ಕಡೆಗೂ ಕಟ್ಟ ಕಡೆಗೆ ಮನ್ನ ಸಂಕದಿಂದ ಮಹೇಶ್ ಶೆಟ್ಟಿಯವರ ಆ ಒಂದು ಹೋರಾಟದ ಧ್ವನಿ ಮೊನ್ನೆ ಮೊನ್ನೆ ನಮಗೆ ಬೆಲ್ಲೂರು ಬೆಲ್ಲೂರಿನಲ್ಲಿ ಆದ ಆ ಕಾವೇಶ್ವರನ ಸಾನ್ನಿಧ್ಯದಲ್ಲಿ ನಡೆದಂಥ ಪ್ರತಿಭಟನೆಯವರಿಗೆ ಯಾವುದೇ ಒಂದು ಲೋಪದೋಷಗಳು ತೊಂದರೆಗಳು ಅನಿಷ್ಟಗಳು ಒದಗದಿ ಪೂರ್ಣ ಪ್ರಮಾಣದ ದೇವಾ ದೇವಾನುಕಲವನ್ನು ಒದಗಿದಂಥ ಆ ಮಾಸತ್ಯಗಳು ಇವತ್ತು ನಮ್ಮನ್ನು ದೂರದ ರಾಷ್ಟ್ರದ ರಾಜಕಾರಣಿ ದಿಲ್ಲಿಗೆ ದಿಲ್ಲಿಯವರಿಗೆ ಬೇಕಾದಷ್ಟು ನಮ್ಮ ಸ್ವರ ನಮ್ಮ ಧ್ವನಿ ನಮ್ಮ ನೋವು ಎಲ್ಲ ಧರ್ಮದೈವ ದೇವರುಗಳಿಗೂ ಮುಟ್ಟಿದೆ ಆದರೆ ನಮಗೂ ಒಂದು ನೋವಿದೆ ನಾವೇ ಕಾಣಿಸಿಕಡಿಸಿದಂಥ ಜನನಾಯಕರಿಗೋ ರ ಸರ್ಕಾರಕ್ಕೋ ಮುಟ್ಟಲಿಲ್ಲ ಎಂಬುದು ನಮ್ಮ ನೋವು ಇನ್ನು ಮುಂದಿನ ಭಾರ ಬಾರ ಏನಿದ್ರು ಈ ವಿಠಲನಿಗೂ ನಮ್ಮ ತುಳುನಾಡು ಧರ್ಮದೈವಗಳಿಗೂ ಈ ಜಾಗದಲ್ಲಿ ಇವತ್ತಿನ ಆರಂಭವಾದಂಥ ಒಂದು ಎರಡನೇ ಹಂತದ ಒಂದು ಬೇರೆಯೇ ಒಂದು ರೂಪವನ್ನು ಪಡೆದು ಬರೆದು ಎಲ್ಲಿ ಯಾವ ರೀತಿ ತುಳುನಾಡಿನಾದ್ಯಂತ ಇಂಥ ಬರಬರ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಧಾರ್ಮಿಕ ಕ್ಷೇತ್ರದ ಅಂಗಳದಲ್ಲಿ ಧರ್ಮದ ಧರ್ಮದಲ್ಲೇ ಆಗುವಂತಹ ಧರ್ಮ ದೇವರ ಹೆಸರಲ್ಲಾಗುವ ಧರ್ಮ ಹಾಗೆ ಸೌಜನ್ಯನಂಥ ಒಂದು ಒಂದು ದೈವ ಭಕ್ತೆ ದೈವ ಭಕ್ತೆಯ ಮ ಒಂದು ಅತ್ಯಾಚಾರ ವಲೆ ಇದು ಜಗತ್ತಿನ ಯಾವ ಮೂಲೆಯಲ್ಲೂ ಸಂಭವಿಸಬಾರದು ಭಾರತದಲ್ಲಿ ಮಾತ್ರ ಅಲ್ಲ ಈ ಬರ್ಬರ ಸಂಭವಿಸಬಾರದು ಇಷ್ಟರವರೆಗೆ ಆ ಜಾಗದಲ್ಲಿ ನಮ್ಮ ಈ ತಲೆಮಾರಿಗೆ ಅನಿವಾ ಅರಿವಾದಂಥ ವೇದವಲ್ಲಿಯಿಂದ ಸೌಜನ್ಯನವರೆಗೆ ಎಲ್ಲೆಲ್ಲಿ ಯಾವ ಯಾವ ರೀತಿಯ ಅನಿಷ್ಟ ಕೊಲೆ ಅತ್ಯಾಚಾರಗಳು ಅರಾಚಾರಗಳು ಬರ್ಬರತೆಗಳು ನಡೀತದ ಅದೇ ರೀತಿ ಅಲ್ಲಿ ಅನೇಕ ವಿದ್ಯಾರ್ಥಿನಿಗಳು ಅನೇಕ ಜನರಿಗೆ ವಿಷಪ್ರಾಸನ ನೀಡಿ ಅನೇಕ ಸಾಕ್ಷ್ಯನಾಶದ ಮೂಲಕ ಮಾನವನನ್ನ ಯಾವ ಮಾನವ ಧರ್ಮವನ್ನು ಮೀರಿ ನಡೆದಂತಹ ವ್ಯಕ್ತಿಗಳಿದ್ದಾರ ಇವರಿಗೂ ಶಿಕ್ಷೆಯೂ ಆಗಬೇಕು ನಮ್ಮ ಧ್ವನಿ ಯಾರಿಗೆ ಮುಟ್ಟಬೇಕು ಅವರಿಗೆ ಮುಟ್ಟಬೇಕು ಮುಟ್ಟಿ ಮುಂದಿನ ದಿನ ಖಂಡಿತ ಈ ಕ್ಷಣದಲ್ಲಿ ನಾವು ಯಾರಿಸಿ ಬಂದಂಥ ಒಬ್ಬ ಪ್ರಧಾನಿ ಆದರೂ ಆ ಪ್ರಧಾನಿಯಲ್ಲಿ ನಾವು ನಾವು ಖಂಡಿತವಾಗಿಯೂ ನ್ಯಾಯವನ್ನು ನಿರೀಕ್ಷೆ ಮಾಡ್ತೇವೆ ನೀವು ಇಷ್ಟರವರೆಗೆ ಯಾರ್ಯಾರು ಈ ವಿಚಾರದಲ್ಲಿ ತಪ್ಪು ಮಾಡಿ ಈ ಈ ಒಂದು ಹೋರಾಟವನ್ನು ಈ ಒಂದು ತನಿಖೆಯನ್ನು ದಿಕ್ಕು ತಪ್ಪಿದ್ದರ ನೀವು ಅದೇ ದಾರಿಯನ್ನು ಇಡಬೇಡಿ ಖಂಡಿತ ಈ ದೇವರ ಮುಂದೆ ಭಾರತದ ಪ್ರಧಾನಿಯನ್ನು ನಾವು ನಾವು ಅವರ ಗಮನಕ್ಕೆ ತರಲಿಕ್ಕೆ ಬಂದಿದ್ದೇವೆ ಆದಷ್ಟು ಬೇಗ ದೇವರು ನಾವಿಲ್ಲಿ ಡೆಲ್ಲಿಯಲ್ಲಿ ನಾವು ಆಲೋಚನೆ ಮಾಡಿದಂಥ ಕಾರ್ಯಕ್ರಮಗಳಿರ್ಬೋದು ಅಲ್ಲ ಮುಂದೆ ನಡೆಯುವಂಥ ಕಾರ್ಯಕ್ರಮಗಳು ಇರ್ಬೋದು ಎಲ್ಲವೂ ಯಶಸ್ವಿ ಆಗುವುದರ ಮುಖಾಂತರ ಸೌಜನ್ಯನ ಆ ಸೂತಕದ ಮನೆಗೆ ನ್ಯಾಯ ಒದಗಬೇಕು ಅನೇಕ ರೀತಿಯಲ್ಲಿ ನಡೆದಂಥ ಬೇರೆ ಬೇರೆ ಕುಲಗಳಿಗೆ ಅನ್ಯಾಯ ಸಿಗಬೇಕು ಮಾತ್ರವಲ್ಲ ಮುಂದೆಂದೂ ಇಂಥ ಒಂದು ರಕ್ತಪಾತಗಳು ತುಳುನಾಡಿನಾದ್ಯಂತ ಭಾರತ ದೇಶದಾದ್ಯಂತ ನಡಿಬಾರದು ಈ ಹೋರಾಟಕ್ಕೆ ಕೈ ಜೋಡಿಸಿದಂತ ಸಹಕರಿಸಿದಂಥ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಭಗವಂತ ಒಳಿತನ್ನೇ ಮಾಡಲಿ ನಮ್ಮ ತುಳುನಾಡ ದೈವಗಳು ಮುಂದೆ ನಾವು ಇಷ್ಟೇ ಈ ದೇವರಲ್ಲಿ ಬೇಡುವಂಥದ್ದು ನಾವು ಮಾನವರು ನೀವು ತೋರಿಸಿದ ದಾರಿಯಲ್ಲಿ ಮುನ್ನುಡಿಯುವರು ನಮಗೆ ಮುಂದಿನ ದಾರಿಯನ್ನು ನೀವೇ ತೋರಿಸಬೇಕು ಯಾವ ಒಂದು ಮಹೇಶ್ ಶೆಟ್ಟಿಯವರು ಆ ಹನ್ನೊಂದು ವರ್ಷಗಳ ಹಿಂದೆ ಆ ಒಂದು ಧ್ವನಿಯನ್ನು ತೆಗೆದ್ರ ಅದರ ನಂತರದ ದಿನವನ್ನು ಆ ಜಾಗದ ಅನ್ನಪ್ಪ ಪಂಚದೈವಗಳೇ ತೋರಿಸಿಕೊಟ್ಟದ್ದು ಇವತ್ತು ಮನುಷ್ಯರಿಗೆ ಮಾತ್ರ ಇರೋ ಇದು ಹೊರೆಯಾದದ್ದಲ್ಲ ಆ ಕ್ಷೇತ್ರದ ಧರ್ಮದೈವಗಳಿಗೂ ಇದು ಹೊರೆಯಾಗಿ ಹೋಯಿತು ಎಷ್ಟರವರೆಗೆ ನಾವು ಬೇಕಾದಷ್ಟು ಕಾದು ಸರಿ ಆಗ್ತಾರ ಅಂತ ನೋಡಿದರು ಆದರೆ ಇವತ್ತು ನಾಗರಿಕರ ರೂಪದಲ್ಲಿ ಮನುಷ್ಯನ ರೂಪದಲ್ಲಿ ಹೋರಾಟಕ್ಕೆ ದೈವ ಪ್ರೇರಣೆ ಬಂದು ಮಾಡಿದ್ದೇವೆ ನಾವು ಮಾಡಿದಂಥ ಕೆಲಸದಲ್ಲಿ ಸಾವಿರ ತಪ್ಪುಗಳಿದ್ದರೂ ಅದೆಲ್ಲವನ್ನು ಬಿಟ್ಟು ನಾವು ಎಲ್ಲಿಯಾದರೂ ತಿಳಿದೋ ತಿಳಿಯೋದ ಮಾಡಿದ ತಪ್ಪುಗಳಿದ್ದರೂ ಕ್ಷಮ ಮಾಡಿ ನಾವು ಮಾಡಿದಂಥ ಹೋರಾಟ ಇದು ಯಾವುದೇ ಈ ದೇವರ ಮುಂದೆ ಹೇಳುವಂಥದ್ದು ಯಾವುದೇ ಒಂದು ಗುರಿ ಯಾವುದೇ ಒಂದು ಸ್ವಾರ್ಥಗಳಿಲ್ಲದೆ ಒಂದು ರಾಜಕೀಯವಾದಂಥ ರಾಜಕೀಯವಾಗಲಿ ಸಾಮಾಜಿಕವಾಗಲಿ ಅಲ್ಲ ಧಾರ್ಮಿಕವಾಗಲಿ ಯಾವ ಒಂದು ಉದ್ದೇಶವೂ ನಮ್ಮಲ್ಲಿಲ್ಲ ಇದರ ಹಿಂದೆ ಯಾವುದೇ ಒಂದು ಸ್ವಾರ್ಥವೂ ಅಡಗಲಿಲ್ಲ ನಮ್ಮಲ್ಲಿ ಏನೇ ಇದ್ರೂ ಸೌಜನ್ಯನ ಗೆಲಿಗೆ ನ್ಯಾಯ ಸಿಗಬೇಕು ಆ ಬೇರೆ ಬೇರೆ ಮರಣ ಪಟ್ಟಂತವರಿಗೆ ನ್ಯಾಯ ಸಿಗಬೇಕು ಮುಂದೆಂದು ಇಂಥ ಮರಣಗಳು ಸಂಭವಿಸಬಾರದು ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಅನೇಕ ಜನರು ಈಗಾಗ್ಲೇ ಏನೋ ಒಂದು ಲೋಕಸಭೆ ಬರ್ತಾ ಇದೆ ಮತ್ತೊಂದು ಬರ್ತಾ ಇದೆ ಜನರು ಆಡ್ತಾ ಇದ್ದಾರೆ ಈ ಈ ಉದ್ದೇಶದಿಂದ ಇಲ್ಲಿ ಬಂದಿದ್ದಾರೆ ಅಂತ ತಿಳ್ಕೊಳ್ತಾರೆ ಅಂಥವರಿಗೆ ಆ ಭಗವಂತನೇ ನಮ್ಮ ತುಳುನಾಳ ದೈವಗಳೇ ಅವರಿಗೆ ಬುದ್ಧಿಯನ್ನು ನೀಡಲಿ ದಯವಿಟ್ಟು ಮತ್ತೊಮ್ಮೆ ಪ್ರಮಾಣ ರೂಪವಾಗಿ ಆ ಅನ್ನಪೂರ್ಣ ರೂಪವಾಗಿ ಅಲ್ಲ ಮಂಜುನಾಥನಾಗಲಿ ಧರ್ಮದೇವಿಗಳಾಣೆ ನಮ್ಮ ಹಿಂದುಗಡೆ ಯಾವುದೊಂದು ರಾಜಕೀಯ ದುರುದ್ದೇಶಗಳು ನಮ್ಮ ಸ್ವಾರ್ಥದ ಉದ್ದೇಶ ಇಲ್ಲ ಒಂದು ಹೆಣ್ಣು ಮಗುವಿಗೆ ನ್ಯಾಯವನ್ನು ಬೇಡಿಕೊಂಡು ದೆಹಲಿಗೆ ಬಂದಿದ್ದೇವೆ ಯಾವ ರೀತಿಯಲ್ಲಿ ಗಿರೀಶ್ ಅದರ ಮುಂಚೂಣಿಯಲ್ಲಿ ನಿಂತು ರೂಪುರೇಖೆಯನ್ನು ಮಾಡಿದ್ದಾರೆ ಮುಂದೆ ಅದರಲ್ಲೂ ಅವ್ರಿಗೆ ಒಂದು ಉದ್ದೇಶ ಇದೆ ಎಲ್ಲೆಲ್ಲಿ ತಲುಪಬೇಕು ಅಂತ ಅದು ಎಲ್ಲವೂ ದೇವ ದೈವಾನುಕೂಲದ ರೂಪದಲ್ಲಿ ತಂದು ನಮಗೆ ಇನ್ನು ಮುಂದಿನ ಮಾರ್ಗದರ್ಶನ ನಾವು ಮಾನವರ ಆದ್ದರಿಂದ ಆ ದೈವಗಳಿ ತುಳುನಾಡ ದೈವಗಳು ಈ ಮಣ್ಣಿನ ಸತ್ಯಗಳು ಇಲ್ಲಿಯ ಬದರಿನಾಥ್ ಕೇದಾರನಾಥ ಶಕ್ತಿಗಳು ನೀವೇ ಕನಸಿನ ರೂಪದಲ್ಲೋ ದೃಷ್ಟಾಂತದ ರೂಪದಲ್ಲೋ ದೂತಲಕ್ಷಣ ರೂಪದಲ್ಲೋ ಮಾಯದ ರೂಪದಲ್ಲೋ ನಮಗೆ ದಾರಿ ತೋರಿಸಿ ನಮ್ಮನ್ನು ಮುಂದೆ ನೀವೇ ಮುನ್ನಡೆಸಿ ಅಂತ ಬೇಡುವಂಥದ್ದು ಮಾತ್ರ ಈ ಕ್ಷಣದಲ್ಲಿ ನಮ್ಮಿಂದ ಬೇರೆ ಏನು ಬೇಡುವಂಥದ್ದಿಲ್ಲ ನಾವು ಮಾನವರು ನಾವು ಮಾನವರು ನಮಗೆ ದಾರಿ ತೋರಿಸಿ ನಮಗೆ ಮಾರ್ಗದರ್ಶನ ಮಾಡಿ ಇಷ್ಟರವರೆಗೆ ಬಂದದ್ದು ಒಂದು ಮಾನವ ಫಲದಿಂದ ಅಲ್ಲ ನಮ್ಮ ಹಿಂದೆ ನಮಗೆ ಕಾಣದ ಶಕ್ತಿಗಳು ಅದು ಆ ಜಾಗದ ಶಕ್ತಿಗಳೇ ನಮ್ಮನ್ನು ಮುನ್ನಡೆಸಿಕೊಂಡು ಮುಂದ ಮುನ್ನಡೆಸಿಕೊಂಡು ಬಂದಿದೆ ನಮ್ಗೆ ಗೊತ್ತಿಲ್ಲ ಏನಿದ್ರು ಆರಬಾರ ನಿಮ್ದೆ ಒಂದಂತೂ ಸತ್ಯ ನಮ್ಮಲ್ಲಿ ಯಾವುದೇ ಥರದ ಒಂದು ಒಂದು ಸ್ವಾರ್ಥ ಒಂದು ವ್ಯಕ್ತಿಗೆ ತೇಜೋಮಾನತೆ ಮಾಡುವುದಾಗಲಿ ವ್ಯಕ್ತಿಯನ್ನು ನಿಂದಿಸುವುದಾಗಲಿ ಯಾರದು ಅಧಿಕಾರವನ್ನು ಪಡೆದಕ್ಕಾಗಲಿ ಯಾರ ಪ್ರಸಕ್ತಿಯನ್ನು ಪಡೆಯಲಿಕ್ಕೋಸ್ಕರ ನಾವಿದನ್ನು ಖಂಡಿತವಾಗಿ ಮಾಡಲಿಲ್ಲ ಏನೇ ಇದ್ರೂ ಯಾನೇ ಇದ್ರೂ ಧರ್ಮದ ಜಾಗದಲ್ಲಿ ಧರ್ಮವೇ ಇರಲಿ ಒಂದು ಸ ಒಂದು ಪ್ರಸನ್ನ ಮನಸ್ಸಿನಿಂದ ಒಂದು ಸುಂದರ ಬದುಕನ್ನು ಕಾಯುವಂಥ ಕುಟುಂಬಗಳು ಸುಂದರ ಬದುಕನ್ನು ಕಾಯಿಲಿ ಎಲ್ಲರಿಗೂ ಈ ಭೂಮಿಯಲ್ಲಿ ಸಕಲ ಜೀವಚರಕ್ಕೂ ಬದುಕುವಂಥ ಹಕ್ಕಿದೆ ಬಡವರಿಗೂ ಬಲ್ಲಿದರಿಗೂ ಇದ್ದವರಿಗೂ ಇಲ್ಲದವರಿಗೂ ಎಲ್ಲರಿಗೂ ಸಮಾನಾಂತರವಾದ ಸುಂದರವಾದಂಥ ಬದುಕನ್ನು ನೀಡಿ ನಮಗೆ ನ್ಯಾಯವನ್ನು ಪರಿಪಾಲಿಸುವಂತ ಕೇಳುವಂಥದ್ದು ಇದೆಲ್ಲರ ತುಳುನಾಡಿನಾದ್ಯಂತ ಮತ್ತು ಸೌಜನ್ಯನ ಕುಟುಂಬಿಕರ ಪರವಾಗಿಯೂ ಮತ್ತೆ ಇದಕ್ಕೆ ಹೋರಾಟದ ಮುಂಚೂಣಿಲದ ಮಹೇಶನರು ಗಿರೀಶ್ ಮಠನ್ನರು ಎಲ್ಲ ಪ್ರತ್ಯಕ್ಷ ಪರೋಕ್ಷವರೆಗೆ ಸಾಕಷ್ಟು ಎಲ್ಲರ ಧ್ವನಿಯಾಗಿ ನಾನು ಮಾತನಾಡಿದ್ದೇನೆ ನಾನು ಮಾತನಾಡಿದ ಒಂದೊಂದು ಶಬ್ದದಲ್ಲಿಯೂ ಕೊರತೆಗಳಿದ್ದರೆ ಅಂತ ಹೇಳಿ ನನ್ನ ಆರಾಧ್ಯ ದೈವ ಗುಡ ಚಾಮುಂಡಿಗೆ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಧರ್ಮದೈವಗಳ ಮಡಿಲಿಗೆ ಸಮರ್ಪಿಸುತ್ತೇನೆ